ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಇವತ್ತು ಮಾರ್ಕೆಟ್ ಹೆಂಗಿತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ನನ್ನ ಅನಾಲಿಸಿಸ್ ಆಗಲ್ಲ, same levels, resistance support same. Bank ನಿಫ್ಟಿದು correction ಬಂದ ಮೇಲೆ ಬೈ ಮಾಡ್ಕೊಳ್ಳಿ, ರೆಸಿಸ್ಟೆನ್ಸ್ ಬ್ರೇಕ್ ಆದಮೇಲೆ ಬೈ ಮಾಡ್ಕೊಳ್ಳಿ. ಎರಡೂ ಪ್ಲೇಸಲ್ಲಿ ಬೈ ಕಡೆ ಇರಿ, ಇಲ್ಲಿ ಬೈ ಕಡೆ ಇರ್ಬೋದು, ಇಲ್ಲ ಕರೆಕ್ಷನ್ ಬಂದಮೇಲೆ ಬೈ ಕಡೆ ಇರ್ಬೋದು. ಇದು ಸೆಂಟ್ರಲ್ ನೀವು ನೋಡ್ಕೊಂಡು ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ಇಲ್ಲಿ ಬೈ ಮಾಡೋದು ಕರೆಕ್ಟ್, ಇಲ್ಲ ಇಲ್ಲಿ ಬೈ ಮಾಡೋದು ಕರೆಕ್ಟ್, ಇಲ್ಲಿ ವೇಟ್ ಮಾಡಬೇಕು, ಕರೆಕ್ಷನ್ ರಿಟ್ರೇಸ್ಮೆಂಟ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬ್ರೇಕ್ ಆಗಿಲ್ಲ, ಇಲ್ಲೊಂದು ರಿಜೆಕ್ಷನ್ ಬಂದಿದೆ ಅಂದ್ರೆ ಇಲ್ಲಿಂದ 50% ಕ್ವಾಂಟಿಟಿ ಅಲ್ಲಿ ಕೂಡ ಮಾಡ್ಕೊಳ್ಬೋದು. ನೀವು ನಿಮ್ಮ ಅನಾಲಿಸಿಸ್ ನೋಡ್ಕೊಳ್ಳಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ನೋಡ್ಕೊಳ್ಳಿ, ಲೆವೆಲ್ಸ್ ಚೇಂಜ್ ಆಗಿರ್ತವೆ, ಬ್ಯಾಂಕ್ ನಿಫ್ಟಿ ಸೇಮ್ ಇದ್ದಾವೆ. ನಿಫ್ಟಿ ಕರೆಕ್ಷನ್ ಬಂದ್ಮೇಲೆ ಇಲ್ಲಿಂದ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ ಈ ಲೆವೆಲ್ ಹತ್ರ 15 ನಿಮಿಷ ಮಾತ್ರ ಯೂಸ್ ಮಾಡಬೇಕು, 15 ಮಿನಿಟ್ಸ್ ಓನ್ಲಿ. ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್. ಇದು ಬಂದು ರಿಜೆಕ್ಟ್ ಆಗಿ ಮೇಲಾಗಿದೆ ಅಂದ್ರೆ ಇದು ಒಳಗಡೆ side ways up trend market expiry ಆಗ್ತದೆ. ಇಲ್ಲಿ ಲೆವೆಲ್ ಬ್ರೇಕ್ ಆಗಿದೆ ಅಂದ್ರೆ side ways down trend expiry ಆಗ್ತದೆ. ಈ ಲೆವೆಲ್ ನಾಳೆ ಮಾರ್ಕೆಟ್ ಡಿಸೈಡ್ ಮಾಡುತ್ತೆ, ಅಪ್ ಸೈಡ್ ಇರಬೇಕು ಡೌನ್ ಸೈಡ್ ಇರಬೇಕಂತ. ಇಲ್ಲಿ 15 ನಿಮಿಷ ಮಾತ್ರ ಯೂಸ್ ಮಾಡ್ಕೊಂಡು ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ. ಕೇಳಿಸ್ಕೊಂಡ್ರಲ್ಲ ಏನು ಹೇಳಿದ್ರು ಅಂತ, ಲೆವೆಲ್ಸ್ ಚೇಂಜ್ ಮಾಡಿದ್ವಿ ನಾಳೆದು. ನೆನ್ನೆ ಲೆವೆಲ್ಸ್ ಇವಾಗ ನೀವು ನೋಡಿದ್ರಲ್ಲ, ಇಲ್ಲಾಂದ್ರೆ ಯೂಟ್ಯೂಬಲ್ಲಿ ಇರ್ತದೆ ನೋಡ್ಕೊಳ್ಳಿ. ಕರೆಕ್ಷನ್ ಬಂದಮೇಲೆ ಇಲ್ಲಿ ಬೈ ಮಾಡೋದು ಕರೆಕ್ಟ್, ಇಲ್ಲ ರೆಸಿಸ್ಟೆನ್ಸ್ ಬ್ರೇಕ್ ಆದಮೇಲೆ ಇದ್ರ ಮೇಲೆ ಬೈ ಮಾಡೋದು ಕರೆಕ್ಟ್. ಇದ್ರ ಒಳಗಡೆ ಏನಾದರೂ ಟ್ರೇಡ್ ಮಾಡ್ಬೇಕಂದ್ರೆ ನಿಮ್ಮ ಇಷ್ಟ, ನೀವು ಮಾಡ್ಕೋಬೋದು ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಬಟ್ ನನ್ನ ವ್ಯೂ ಏನಂದರೆ ಇದ್ರ ಮೇಲೆ ಬೈ ಮಾಡೋದು ಕರೆಕ್ಟು, ಕರೆಕ್ಷನ್ ಬಂದಮೇಲೆ ಮಾಡೋದು ಕರೆಕ್ಟು, ಇದ್ರ ಸೆಂಟ್ರಲ್ ಮಾಡಬಾರ್ದು ಅಂತ. ಓಕೆ, ಇದ್ರ ಸೆಂಟ್ರಲ್ ಯಾರಾದರೂ ಏನಾದರೂ ಮಾಡಿದರೆ ಹೇಳಿ. ನಾನು ಬೆಳಿಗ್ಗೆ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದೀನಿ, 15 ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ ಅಂತ. ಯಾಕಂದರೆ 5 ಮಿನಿಟ್ಸಲ್ಲಿ ತುಂಬ ಟ್ರ್ಯಾಪ್ ಆಗೋ ಚಾನ್ಸಸ್ ಇರ್ತವೆ. 15 ನಿಮಿಷ ನಿಮ್ಮನ್ನು ಕಾಪಾಡಿರ್ಬೋದು ಹಂಗಂತ ಅಂದ್ಕೊಂಡಿದ್ದೀವಿ, ಏನು ಮಾಡ್ಕೊಂಡಿದ್ರೆ ಗೊತ್ತಿಲ್ಲ, ಯಾಕಂದರೆ ಯಾರಲ್ಲಿ ರಿಪ್ಲೈ ಮಾಡಲ್ಲ, ರೈಟ್? ಓಕೆ, ಇದು ಬ್ಯಾಂಕ್ ನಿಫ್ಟಿ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ, ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ. ನಿಫ್ಟಿ ತುಂಬ ಕ್ಲಿಯರಾಗಿ ಬರೆದಿದ್ದೆ, ಇವಾಗ ಅದನ್ನೇ ತಮ್ಲೈನ್ ಕೂಡ ಹಾಕ್ತೀನಿ ನಾನು. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇದ್ರ ಮೇಲೆ ಹೋದರೆ ಸೈಡ್ ವೇಸ್ಟ್ ಅಪ್ ಟ್ರೆಂಡ್ ಇರ್ತದೆ ಮಾರ್ಕೆಟ್, ಇಲ್ಲಿ ರಿಜೆಕ್ಷನ್ ಬಂದರೆ ಸೈಡ್ ವೇಸ್ಟ್ ಡೌನ್ ಟ್ರೆಂಡ್ ಇರ್ತದೆ ಮಾರ್ಕೆಟ್ ಅಂತ ಹೇಳಿದ್ದೆ. ಇವಾಗ ಇವತ್ತು ಸಂಜೆ ಬರ್ತಾರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು, ಇಲ್ಲ ನೀವು ಯಾರಾದರೂ ನೀವು ಫಾಲೋ ಮಾಡೋರೆಲ್ಲ ಇದ್ದರೆ ಬಂದು ಹೇಳ್ತಾರೆ ಇವತ್ತು ಸೈಡ್ ವೇಸ್ಟಲ್ಲಿ ಇತ್ತು, ಡೌನ್ ಟ್ರೆಂಡಲ್ಲಿತ್ತು ಮಾರ್ಕೆಟ್, ಸೈಡ್ ವೇಸ್ಟ್ ಡೌನ್ ಟ್ರೆಂಡ್ ಅಂತ. ಬಟ್ ನಾವು ನೆನ್ನೆನೇ ಬರ್ಕೊಟ್ಟೋಗಿದ್ದೀವಿ ಚಾರ್ಟ್, ಇದೇ ತಮ್ಲೈನ್ ಕೂಡ ಇವತ್ತು ಹಾಕೋದು. ಸೈಡ್ ಈ ಲೆವೆಲ್ ಬ್ರೇಕ್ ಆಗಿದೆ ಅಂದರೆ ಸೈಡ್ ವೇಸ್ಟ್ ಡೌನ್ ಟ್ರೆಂಡ್ ಅಂತ ಏನಾಗಿದೆ ನೋಡಿ. ಓಕೆ, ಪರ್ಫೆಕ್ಟಾಗಿ ಬರೆದಿರೋ ಚಾರ್ಟ್ ವರ್ಕ್ ಆಗಿದೆ ಎಲ್ಲ ನೋಡಿ. ಓಕೆ, ಇದಾಗಿದೆ. ಈಗ ನಾಳೆ ಏನು ಮಾಡಬೇಕು ಬ್ಯಾಂಕ್ ನಿಫ್ಟಿ ಅಂದರೆ ತುಂಬ ಸಿಂಪಲ್.
ಇದು ನೋಡ್ಕೊಳ್ಳಿ, ಈ ಲೆವೆಲ್ಸ್ ಕಾಪಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ನಾಳೆ ವೀಕೆಂಡ್ ಇರುತ್ತೆ. ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫ್ ಫಾಲ್ ಆಗುತ್ತೆ, ಫಸ್ಟ್ ಹಾಫ್ ಫಾಲ್ ಆಗಿದೆ ಅಂದರೆ ಸೆಕೆಂಡ್ ಹಾಫ್ ಮೇಲೆ ಹೋಗುತ್ತೆ. ಈ ರೆಸಿಸ್ಟೆನ್ಸ್ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಅದರ ಹೈ ಕ್ರಾಸ್ ಆಗುವಾಗ ಸಿ ಪ್ಲಾನ್ ಮಾಡ್ಕೊಳ್ಳಿ, ಬೈ ಕಡೆ ಇರ್ಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನೋಡಿಕೊಂಡು. ಇಲ್ಲ ಈ ಸಪೋರ್ಟ್ ಬ್ರೇಕ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ PE ಕಡೆ ಪ್ಲಾನ್ ಮಾಡ್ಕೊಳ್ಳಿ. PE ಕಡೆ ಪ್ಲಾನ್ ಮಾಡ್ತೀನಿ ಅಂದರೆ 50% ಕ್ವಾಂಟಿಟಿ ಮಾತ್ರ ಮಾಡಿ. ಅಂದರೆ 2 ಲಾಟ್ ಮಾಡೋರು ಒಂದೇ ಲಾಟ್ ಮಾಡಿ, 10 ಮಾಡೋರು 5 ಮಾಡಿ. ಯಾಕಂದರೆ ಡೌನ್ ಟ್ರೆಂಡ್ ಇದು, ಮಾರ್ಕೆಟ್ ಅಪ್ ಟ್ರೆಂಡ್ ಇದು ಡಿಪ್ ಆಗ್ತಾ ಇದೆ ಅಂದರೆ ಮತ್ತೆ ರಿಟರ್ನ್ ಆಗಿ ಸೆಕೆಂಡ್ ಹಾಫಲ್ಲಿ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. 50% ಕಡೆ PE, C ಕಡೆ ನಾರ್ಮಲಾಗಿ ಮಾಡ್ಕೊಳ್ಳಿ, TSL ಮಾಡ್ತಾ ಹೋಗಿ. ಓಕೆ, ಇದ್ರ ಒಳಗಡೆ ಏನು ಟ್ರೇಡ್ ಮಾಡಬೇಡಿ, ನಾವು ಮಾಡಲ್ಲ. ನೀವು ಯಾರಾದರೂ ಮಾಡ್ತೀನಿ ಅಂದರೆ ನಿಮ್ಮ ನಿಮ್ಮ ಇಷ್ಟ, ನೋ ಟ್ರೇಡ್ ಝೋನ್ ಇದು, ಇದ್ರೊಳಗೆ ಟ್ರೇಡ್ ಮಾಡ್ಕೋಬೋದು. ಓಕೆ, ಇಲ್ಲ ನಿಮ್ಗೊಂದು ವರ್ಕ್ ಕೂಡ ಕೊಡ್ತೀನಿ, ನೋಡ್ಕೊಳ್ಳಿ. ಈ ಥರ ಮಾರ್ಕೆಟ್ ಇದೆ. ಸೇಮ್ 2023 ಡಿಸೆಂಬರ್ 1ನೇ ತಾರೀಕು ಹೋಗಿ ಏನಾಗಿದೆ ಮಾರ್ಕೆಟ್ ನೋಡಿ. ನೆಕ್ಸ್ಟ್ ಡೇ ಮಾರ್ಕೆಟ್ ಮೊಮೆಂಟಮ್ ಯಾವ ಕಡೆ ಇದೆ ನೋಡಿ, ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ಸೇಮ್ ಮಾರ್ಕೆಟ್ ಇದೆ ಈಗ, ಇಲ್ಲಿ ಹೋಗಿ ನೋಡ್ಕೊಳ್ಳಿ. ಅದನ್ನೊಂದ್ಸಲಿ ಬ್ಯಾಕ್ ಟೆಸ್ಟ್ಗೆ ಚೆಕ್ ಮಾಡ್ಕೊಳ್ಳಿ, ನಿಮ್ಗೊಂದು ಕನ್ಫರ್ಮೇಷನ್ ಬರುತ್ತೆ. ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ನೋಡಿ, ಇಲ್ಲೊಂದು ಲೈನ್ ಹಾಕೋಣ. ಈ ಬೇರಿಶ್ ಕ್ಯಾಂಡಲ್ಲು ಇದ್ರ ಕೆಳಗಡೆ ಬಂದಿದೆ ಅಂದರೆ ITM ಮಾತ್ರ ತಗೊಳ್ಳಿ, ಇಲ್ಲಿವರೆಗೂ ಚಾನ್ಸಸ್ ಇದೆ ನೀವು ಪಿ ಕಡೆ ಮಾಡೋಕ್ಕೆ. ಇದ್ರ ಮೇಲೆ ಹೋಗಿದೆ ಅಂದರೆ ಸಿ ತಗೊಳ್ಳಿ, ಮೇಲೆ ಹೋಗೋಕ್ಕೆ ಚಾನ್ಸಸ್ ಇದೆ. ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ. ಓಕೆ, ಇದು ಇಲ್ಲಿಗೆ ಬಂದ ಮೇಲೆ ಮತ್ತೆ ಬೈ ಆಗುತ್ತಾ, ಇದು ಫೈಟ್ ಮಾಡಿ ಬ್ರೇಕ್ ಆಗುತ್ತಾ, ಅದು ಲೈವಲ್ಲಿ ನೋಡ್ಕೊಳ್ಳೋಣ. ಇಲ್ಲ ಗ್ಯಾಪ್ ಡೌನ್ ಓಪನ್ ಅಂದರೆ ಇಲ್ಲಿ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ ರಿಜೆಕ್ಷನ್ ಬಂದಿದೆ ಅಂದರೆ ಕಂಪ್ಲೀಟ್ ಬೈ ಕಡೆ ಪ್ಲಾನ್ ಮಾಡ್ಕೋಬೋದು. ಗ್ಯಾಪ್ ಡೌನ್ ಓಪನ್ ಆದರೆ ಮಾತ್ರ. ಫ್ಲ್ಯಾಟು ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂದರೆ ಇದು ಕೆಳಗಡೆ PE, ಇದ್ರ ಮೇಲೆ C. Okay, ಇದು ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose. Okay, thank you everyone. ನಾಳೆ ಸಿಗೋಣ.